ಚೈತ್ರ ಪರಮೇಶ್ವರ ಭಟ್ರನ ಒಂದನೇ ನಂಬರ್ದ ಬಲ್ಲ ಒಂದನೇ ನಂಬರ್ದ ಮಲ್ಲ ಕನಪಲಾದಿರ್ಲು. ಬೋಳಂಬಳ್ಳಿ ಚೈತ್ರ ಪರಮೇಶ್ವರ ಭಟ್ರನ ಎರಡನೇ ನಂಬರ್ದ ಕನಪಲಾದಿರ್ಲು. ಬೋಳಂಬಳ್ಳಿ ಚೈತ್ರ ಪರಮೇಶ್ವರ ಭಟ್ರನ ಮೂರನೇ ನಂಬರ್ದ ಕನಪಲಾದಿರ್ಲು. ಬೋಳಂಬಳ್ಳಿ ಚೈತ್ರ ಪರಮೇಶ್ವರ ಭಟ್ರನ ನಾಲ್ಕನೇ ನಂಬರ್ದ ಕನಪಲಾದಿರ್ಲು. ಬೋಳಂಬಳ್ಳಿ ಚೈತ್ರ ಪರಮೇಶ್ವರ ಭಟ್ರನ ಎ, ಬೋಳಂಬಳ್ಳಿ ಚೈತ್ರ ಪರಮೇಶ್ವರ ಭಟ್ರನ ಬಿ, ಬೋಳಂಬಳ್ಳಿ ಚೈತ್ರ ಪರಮೇಶ್ವರ ಭಟ್ರನ ಸಿ, ಬೋಳಂಬಳ್ಳಿ ಚೈತ್ರ ಪರಮೇಶ್ವರ ಭಟ್ರನ ಡಿ. ಕಂಬಳ ಕ್ಷೇತ್ರ ಒಂದು ಹೊಸ ದಾಖಲೆ.
ಅತೆ.
ಕನಪಲಾದ ವಿಭಾಗದ ನಾಲ್ಕು ಜೊತೆ ಒಂದು ಯಜಮಾನ್ರು ಕಟ್ಟಣಂಚಿನ ಅಪರೂಪದ ದಾಖಲೆ ದಕ್ಷಿಣ ನಮ್ಮಲ್ಲ.
ಅಂದು.
ಬೋಳಂಬಳ್ಳಿ ಚೈತ್ರ ಪರಮೇಶ್ವರ ಭಟ್ರ ಎ ಕೋಣಗಳು, ಬೋಳಂಬಳ್ಳಿ ಚೈತ್ರ ಪರಮೇಶ್ವರ ಭಟ್ರ ಬಿ ಕೋಣಗಳು, ಬೋಳಂಬಳ್ಳಿ ಚೈತ್ರ ಪರಮೇಶ್ವರ ಭಟ್ರ ಸಿ ಕೋಣಗಳು, ಬೋಳಂಬಳ್ಳಿ ಚೈತ್ರ ಪರಮೇಶ್ವರ ಭಟ್ರ ಡಿ.